2m² is equal to 2 minus m. ಈ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ. ನಮ್ದು ಕೊಟ್ಟಂತ ವರ್ಗ ಸಮೀಕರಣ ಎಷ್ಟಿದ? 2m² minus 2 minus m. ಇಲ್ಲಿ ಚರಾಕ್ಷರ ಯಾವುದು? M square. ಈ ಸಮೀಕರಣ ವರ್ಗ ಸಮೀಕರಣದ ಆದರ್ಶ ರೂಪದಾಗ ಬರೀಬೇಕು. ಆದರ್ಶ ರೂಪ ಅಂದ್ರೆ a x square plus b x plus c equal to 0. ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಈ ರೀತಿ ನಾವು ಈ ರೀತಿ ಬರೀಬೇಕು ನಾವು. ಇಲ್ಲಿ 2m² ಅದು ಎ ಎಕ್ಸ್ ಸ್ಕ್ವೇರ್ ಆಯಿತು, 2m square. ಇಲ್ಲಿ ಮೈನಸ್ 2 ಎಮ್ ಅದ, ಇತ್ತೊಂಬರಿ ಪ್ಲಸ್ ಎಮ್ ಆಗ್ತದೆ. ಇಲ್ಲಿ is equal ಇಲ್ಲಿ 2 ಅದ, ಈ ಸೈಡ್ ತೊಂಬದಕ್ಕೆ ಮೈನಸ್ 2 ಆಗ್ತದೆ. ಇದು ಆದರ್ಶ ರೂಪ is equal to 0. ಇಲ್ಲೇನೂ ಇಲ್ಲ. ಇನ್ನೊಮ್ಮೆ ಆಯ್ತು ನೋಡಿ ನಿಮಗೆ. 2m² ಹಾಗೆ ಬರ್ಕೋತೀರಿ. ಇಲ್ಲಿ ಎಂ ಮೈನಸ್ ಎಂ ಅದ, ಇತ್ತೊಂಬರಿ ಪ್ಲಸ್ ಎಂ. ಇಲ್ಲಿ ಪ್ಲಸ್ 2 ಅದ, ಈ ಬದಿ ತೊಂಬಂದಾಗ ಮೈನಸ್ 2 ಆಗ್ತದೆ. ಇಲ್ಲೇನು ಉಳಿತು? ಇಲ್ಲೇನು ಉಳಿದಿಲ್ಲ, 0 ಆಯ್ತು. ಇದ ವರ್ಗ ಸಮೀಕರಣದ ಆದರ್ಶ ರೂಪ. ಎ ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್ ಬದಲಿ ಎಷ್ಟೈತಿ? ಎಂ ಅದ, ಎ ಬದಲಿ 2 ಅದ. A x square plus b x, b ಅಂದ್ರೆ 1, ಎಕ್ಸ್ ಅಂದ್ರೆ ಎಂ ಅದ, plus c is equal to 0. C ಜಾಗ ಎಷ್ಟೈತಿ? 2 ಅದ. ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಒಂದು ಮಾರ್ಕ್ಸ್ ಕ್ವಶನ್.